ಇದು ನೋಡಿ, ಇವತ್ತು ಸೊಪ್ಪಿಂದು ರುಬ್ಬಾಕಿ ಮಾಡಿದ್ದೀನಿ. ಯಾವಾಗೂ ಪಪ್ಪು ಅದು ಮಾಡ್ತಾಯಿರ್ತೀವಲ್ವ, ಈ ನಮ್ಮ ಅಜ್ಜಿ ಮಾಡ್ತಾಯಿದ್ರು ಕೆಂಪು ಮೆಣಸಿನ್ಕಾಯಿ ಹಾಕ್ಬಿಟ್ಟು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನೆನಪಾಯಿತು ಅದಕ್ಕೆ ಮಾಡೋಣ ಅಂತ. ಇದಕ್ಕೋಸ್ಕರ ನಾನು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಬ ಬಸಳೆ ಸೊಪ್ಪು ಈ ಮೂರನ್ನೂ ತಗೊಂಡಿದ್ದೀನಿ. ಸಾಂಬಾರು ಈರುಳ್ಳಿ ಬೇಳೆ ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಸ್ವಲ್ಪ, ನೀವು ಬೆಲ್ಲ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅರಿಶಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಕುದೀತಾ ಇರಲಿ, ಒಂದು ಸೈಡ್ಗೆ ಇಟ್ಬಿಡೋಣ. ಇಟ್ಬಿಟ್ಟು ಮಸಾಲೆಗೆ ಏನೇನು ಹಾಕಬೇಕು ಅಂತ, ಯಾವಾಗೂ ಸಾಂಬಾರು ಪುಡಿ ಇರುತ್ತಲ್ಲ ಅದನ್ನ ಹಾಕ್ಬಿಡ್ತೀನಿ. ಇವತ್ತು ರುಬ್ಬಿ ಹಾಕ್ತಾಯಿದ್ದೀನಿ ಹುರಿದು ಫ್ರೆಶ್ಶಾಗಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇದು ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು, ಧನಿಯಾ, ಜೀರಿಗೆ, ಮೆಣಸು ಇವಿಷ್ಟೂ ಹುರಿತಾ ಇದ್ದೀನಿ. ಮಣ್ಕಟ್ಟು ಕೂಡ ಹಾಕಿದ್ದೀನಿ, ಮೂರು ಥರ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಎಲ್ಲ ಫ್ರೈ ಆದಮೇಲೆ ಕಾಯಿ ತುರಿ ಹಾಕ್ಕೋಬೇಕು. ಇದಕ್ಕೆ ಸ್ಟವ್ ಆರಿಸ್ಬಿಟ್ಟಿದ್ದೀನಿ. ಬೆಳ್ಳುಳ್ಳಿ ಒಂದು ನಾಲ್ಕು ಎಸ್ಳು ಹಾಕಿದ್ದೀನಿ, ಕಾಯಿ ತುರಿ ಒಂದು ಮೂರು ನಾಲ್ಕು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಟೊಮೊಟೊ ಬೇಯಿಸಿ ಹಾಕ್ತಾಯಿದ್ದೀನಿ, ಒಂದು ಟೊಮೊಟೊ ಹಂಗೇನೆ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇವಿಷ್ಟನ್ನು ರುಬ್ಕೊಂಡು ಬರ್ಬೇಕು. ನಾನೇನು ನೀರು ಹಾಕೋದಿಲ್ಲ, ಈ ಟೊಮೊಟೊಗೆ ನೀರಿದೆ ಅಲ್ವಾ, ಅದೇ ಸಾಕು ಅಂತೇಳಿ ಹಂಗೆ ಅದೇ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಈ ಥರ ರುಬ್ಬಿದರೆ ಸಾಕು. ಇವಾಗ ಈ ಸೊಪ್ಪೆಲ್ಲ ಕುದೀತಾ ಇದೆ ಅಲ್ವಾ, ಎಲ್ಲ ಹಾಕ್ಬಿಟ್ಟಿದ್ದೀವಿ. ಈ ಮಸಾಲೆ ಒಂದು ಹಾಕ್ಬಿಟ್ರೆ ಆಯಿತು ನೋಡಿ. ಇದನ್ನ ಇಲ್ಲಿಟ್ಕೊಂಡು ಎಲ್ಲ ಮಸಾಲೆ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸಿಗೆ ಮೆತ್ಕೊಂಡಿರುತ್ತಲ್ವ, ಮುಚ್ಚಳ ಮುಚ್ಚಿಬಿಟ್ಟು ಹಿಂಗೆ ಹಿಂಗೆ ಅಂದರೆ ಮುಚ್ಚಳಕ್ಕಿರೋದು ಎಲ್ಲ ಬಂದುಬಿಡುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದಿಸ್ಬೇಕು. ಎಷ್ಟು ಕುದಿದ್ರೆ ಅಷ್ಟು ರುಚಿ ಬರುತ್ತೆ. ಒಂದು ಅರ್ಧ ಲೋಟ ಹೆಚ್ಚಿಗೆ ನೀರು ಹಾಕ್ಬಿಟ್ಟು ಕುದಿಸಿ ಆ ನೀರು ಹೊರ್ಟೋಗೋವರೆಗೂ ನೋಡಿ, ಈ ನೀರು ಹೊರಡು ಹೊರ್ಟೋಗೋವರೆಗೂ ಕುದಿಸ್ತೀನಿ ನಾನು. ಚೆನ್ನಾಗಿ ಸ್ಟವ್ ಮೇಲೆ ಇಟ್ಬಿಟ್ಟು ಕುತ್ಕುತ್ತಾ ಕುದಿಬೇಕು. ಕುದೀತಾ ಇದ್ರೇ ಘಮನೆ ಎಷ್ಟು ಚೆನ್ನಾಗಿರುತ್ತೆ. ಧನಿಯಾ ಫ್ರೆಶ್ಶಾಗಿ ರುಬ್ಬಿದೀವಲ್ವ, ಸಖತ್ತಾಗಿದೆ. ಮೊದಲಿಗೆಲ್ಲ ದಿನಾ ಈ ಸಾಂಬಾರುಗಳು ಮಾಡುವಾಗ ಈಗ ರುಬ್ಬಾಕ್ತಾ ಇದ್ದಿದ್ದು. ಇವಾಗ ಹುಳಿ ಹಾಕಿದೆ ನೋಡಿ, ರುಚಿಗೆ ತಕ್ಕಷ್ಟು. ಟೊಮೊಟೊ ಹಾಕಿದ್ದೀವಿ, ಎಷ್ಟು ಬೇಕೋ ಅಷ್ಟು ಹುಣಸೆ ಹುಳಿ ಹಾಕ್ಕೊಳ್ಳಿ. ಈ ಕುದಿಯೋವಾಗ ಸಾಸಿವೆ, ಇಂಗು, ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಡಿ. ಈ ಸೋಡ್ಡಳ್ಗೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಹಾಕಿ ಸುಯಿ ಅಂತ ಸೌಂಡ್ ಬರುತ್ತೆ. ರುಚಿ ಎಲ್ಲ ಅದರಲ್ಲೇ ಇರುತ್ತೆ, ಹಂಗೆ ಹಾಕಿದಾಗ ರುಚಿ ಬರುತ್ತೆ ಅಂತಾರೆ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗಾದರೆ ಇನ್ನೂ ಚೆನ್ನಾಗಿರ್ತಿತ್ತು. ನಾನು ಮುದ್ದೆ ಮಾಡಿರಲಿಲ್ಲ ನಿನ್ನೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಸಿ ಬಾಯಿಗಿಡಿ, ಏನು ಚೆನ್ನಾಗಿರೋದೇ ಗೊತ್ತಾ. ಈ ಈ ಸಾಂಬಾರು ಎಷ್ಟು ಮಾಡಿದ್ದೀವೋ ಅದರಲ್ಲಿ ತುಂಬ ನಾನೇ ತಿಂದಿರೋದು, ಅಷ್ಟು ಚೆನ್ನಾಗಿತ್ತು ನೋಡಿ. ಮಾಡ್ಕೊಂಡು ನೋಡಿ, ಇಷ್ಟ ಆಯ್ತಾದರೆ like, share, subscribe and follow ಮಾಡಿ.